ಮೇಷರಾಶಿ. ಜ್ಯೋತಿಷ್ಯ ಚಕ್ರದಲ್ಲಿ ಮೇಷರಾಶಿಯು ಮೊದಲನೆಯದಾಗಿರುವುದು. ಮೇಷವು ಹಿಂಬದಿಯಲ್ಲಿ ಉದಯವಾಗುವಂತಹ ಈ ರಾಶಿಯು ರಾತ್ರಿಯಲ್ಲಿ ಬಲವುಳ್ಳದ್ದು. ಸತ್ವಕಾರಕನಾದ ಕುಜನ ಮೂಲ ಕ್ಷೇತ್ರವೂ ಆಗಿರುವುದು. ಇದಕ್ಕೆ ಪುಷ್ಟೋದಯ ರಾಶಿಯೆಂದೂ ಹಿರಿಯರು ಹೇಳಿದ್ದಾರೆ. ಮೇಷದ ದಿಕ್ಕು ಪೂರ್ವ ದಿಕ್ಕು. ಇದರ ಲಿಂಗ ಪುರುಷಲಿಂಗ. ಇದರ ವರ್ಣ ಕ್ಷತ್ರಿಯ. ಮೇಷನ ಸ್ವಭಾವ ಕ್ರೂರ. ಕಾಲಪುರುಷನ ಅಂಗ ತಲೆ. ಅದೃಷ್ಟದ ರತ್ನಗಳು ಹವಳ, ಪುಷ್ಯರಾಗ ಮತ್ತು ಮಾಣಿಕ್ಯ. ಅದೃಷ್ಟದ ಬಣ್ಣಗಳು ಕಿತ್ತಳೆ, ಬಿಳಿ ಮತ್ತು ಕೆಂಪು. ಅದೃಷ್ಟದ ದಿನಗಳು ಭಾನುವಾರ, ಮಂಗಳವಾರ, ಗುರುವಾರ ಮತ್ತು ಶುಕ್ರವಾರ. ಅದೃಷ್ಟದ ಸಂಖ್ಯೆ 1, 2, 3, 9. ಮಿತ್ರ ರಾಶಿಗಳು ಸಿಂಹ, ತುಲಾ ಮತ್ತು ಧನಸ್ಸು. ಶತ್ರು ರಾಶಿಗಳು ಮಿಥುನ ಮತ್ತು ಕನ್ಯಾ. ಅದೃಷ್ಟ ದೇವತೆ ಮಹಾಶಿವ, ಹನುಮಂತ, ವಿನಾಯಕ. ವಿಶೇಷ ಗುಣ: ಇವರು ಬುದ್ಧಿವಂತರು, ಧೈರ್ಯಶಾಲಿಗಳು, ವಿನೋದ ಪ್ರಿಯರು. ಯಾವುದೇ ಆಹ್ವಾನವನ್ನು ಸ್ವೀಕರಿಸುವಂತಹ ಗುಣ. 2019-20ನೇ ಸಾಲಿನ ಶ್ರೀ ವಿಕಾರಿನಾಮ ಸಂವತ್ಸರದ ಆದಾಯ ವ್ಯಯಾದಿಗಳನ್ನು ನೋಡೋಣ. ಮೇಷರಾಶಿಯವರ ಆದಾಯ 14, ವ್ಯಯ 14, ಆರೋಗ್ಯ 1, ಅನಾರೋಗ್ಯ 6, ರಾಜಪೂಜಾ 5, ರಾಜಕೋಪ 6, ಸುಖ 3, ದುಃಖ 3. ಇನ್ನು ಮೇಷರಾಶಿಯ ಅಧಿಪತಿ ಕುಜ ಅಂದರೆ ಮಂಗಳ. ಅಶ್ವಿನಿ ನಕ್ಷತ್ರದ 1, 2, 3, 4 ಪಾದಗಳು, ಭರಣಿ ನಕ್ಷತ್ರದ 1, 2, 3, 4 ಪಾದಗಳು ಹಾಗೂ ಕೃತ್ತಿಕಾದ 1ನೇ ಪಾದ, ಒಟ್ಟು 9 ಪಾದಗಳು ಮೇಷರಾಶಿಯ ಜನ್ಮ ನಕ್ಷತ್ರಗಳಾಗಿವೆ. ಮೇಷರಾಶಿಯಲ್ಲಿ ಶನಿಯು 26/1/2017ರಿಂದ 24/1/2020ರವರೆಗೆ ನವಮ ಸ್ಥಾನದಲ್ಲಿ ಸಂಚರಿಸುವುದರಿಂದ ನಷ್ಟ, ಅಪವಾದ ಮುಂತಾದ ಅಶುಭ ಫಲಗಳು ಕಂಡುಬರುತ್ತವೆ. ಗುರುವು 11/10/2018ರಿಂದ 5/11/2019ರವರೆಗೆ ಅಷ್ಟಮ ಸ್ಥಾನದಲ್ಲಿ ಸಂಚರಿಸುವುದರಿಂದ ಭೀತಿ, ಕಲಹ ಮುಂತಾದ ಅಶುಭ ಫಲಗಳು 5/11/2019ರಿಂದ 29/3/20ರವರೆಗೆ ನವಮ ಸ್ಥಾನದಲ್ಲಿ ಸಂಚರಿಸುವುದರಿಂದ ಪ್ರಗತಿ, ಲಾಭ ಮುಂತಾದ ಉತ್ತಮ ಫಲಗಳು ಕಂಡುಬರುತ್ತವೆ. ಮೇಷರಾಶಿಯವರ ಗೋಚಾರ ಫಲಗಳು. ಈ ವರ್ಷ ಅಷ್ಟೇನೂ ಶುಭ ಫಲಗಳನ್ನು ನಿರೀಕ್ಷಿಸಲಾರಿರಿ. ವರ್ಷಾದಿಯಲ್ಲಿ ಗುರುವು ಶುಭದಾಯಕನಾಗಿರೋದ್ರಿಂದ ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಮಟ್ಟಿನ ಸುಧಾರಣೆ ಇರುತ್ತೆ. ಶುಭ ಕಾರ್ಯಗಳನ್ನು ನಡೆಸುವಲ್ಲಿ ಯಶಸ್ಸು, ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿನ ಪ್ರಗತಿ ಇರುತ್ತೆ. ಆರೋಗ್ಯದಲ್ಲಿ ಸುಧಾರಣೆಗಳು ಕಂಡುಬರಬಹುದು. ಅನಂತರ ಗುರುವು ಅಶುಭನಿದ್ದು ಹಾಗೂ ಶನಿಯು ವರ್ಷಪೂರ್ತಿ ಅಶುಭದಾಯಕನಾಗಿರೋದ್ರಿಂದ ಬಂಧು ಮಿತ್ರರಲ್ಲಿ ವಿರಸ, ದುಷ್ಟರ ಆಸಕ್ತಿ, ಕುಟುಂಬದಲ್ಲಿ ಅನಾರೋಗ್ಯ, ಎತ್ತ ಕಾರ್ಯದಲ್ಲಿ ಅಡಚಣೆ, ಕೃಷಿಯಲ್ಲಿ ನಷ್ಟ, ವೃಥಾ ಖರ್ಚು, ಮನಸ್ಸಿಗೆ ನೆಮ್ಮದಿ ಇಲ್ಲದಿರುವಿಕೆ, ವ್ಯಾಪಾರದಲ್ಲಿ ನಷ್ಟಗಳು ಉಂಟಾಗುತ್ತವೆ. ನಿಮ್ಮ ಇಷ್ಟ ದೇವರನ್ನು ಸದಾ ಸ್ಮರಣೆ ಮಾಡ್ತಾಯಿರಿ.
ಹಾಗೆ ಈ ಸಂಕಟಗಳ ಪರಿಸ್ಥಿತಿಯಲ್ಲಿ ನಿವಾರಣೋಪಾಯಗಳೇನೆಂದರೆ, ಅಶ್ವಿನಿ ನಕ್ಷತ್ರದವರಿಗೆ ಪ್ರತಿನಿತ್ಯ ಶ್ರೀ ಗಣೇಶ ಅಥರ್ವ ಶೀರ್ಷ ಸ್ತೋತ್ರ ಪಠನೆ ಮಾಡಿ. ಭರಣಿ ನಕ್ಷತ್ರ ಪ್ರತಿನಿತ್ಯ ಆದಿತ್ಯ ಹೃದಯವನ್ನು ಪಠನೆ ಮಾಡಿ. ಕೃತಿಕಾ ನಕ್ಷತ್ರ 1ನೇ ಪಾದ ಪ್ರತಿನಿತ್ಯ ಶ್ರೀ ದುರ್ಗಾ ಸ್ತೋತ್ರವನ್ನು ಪಠನೆ ಮಾಡಿ. ವೀಕ್ಷಕರೇ, ನಿಮ್ಮ ಇಷ್ಟ ದೇವರನ್ನು ಸ್ಮರಣೆ ಮಾಡ್ತಾ ಧಾರ್ಮಿಕ ಕಾರ್ಯಗಳನ್ನು ಹೆಚ್ಚು ಹೆಚ್ಚು ಮಾಡ್ತಾ ಇರಿ. ಇದರಿಂದ ನಿಮ್ಮ ಸಂಕಟಗಳೆಲ್ಲ ಪರಿಹಾರವಾಗಿ ನೆಮ್ಮದಿ, ಸುಖ, ಶಾಂತಿಯ ಜೀವನ ನಿಮ್ಮದಾಗುತ್ತೆ.